ಹಾಯ್ ಮಾತ್ರಿಗ್ಲ ನಮಸ್ಕಾರ. ಎಂಚುಲರ್ ಮಾತಿರ್ಲ? ನಮ್ಮ ಆರಾಮುಲ್ಲ, ನಿಕಲ ಹುಷಾರುಲ್ಲ ಅಂದ ನಮ್ಮ ಏನ್ವ. ಇನಿ ಯಾಲ್ನ ಅಮ್ಮಲ ಕರಾವಳಿ ಕಲೋತ್ಸವಗ ಪೋಂದುಲ್ಲ. ಅಲ್ಪ ಪೋದು ಗೌಜಿ ಗಮ್ಮತ್ತು ಮನ್ಪುಗ. ಯಾ ನಿಕ್ಲೆಗ್ ಎಕ್ಸಾಕ್ಟ್ ಇನಿ ದಾದ ಅಂದ್ ನಿಕ್ಲೆಗ್ ಈ ವಿಡಿಯೋಡಿ ಯಾ ನಿಕ್ಲೆಗ್ ತೆರಿಪಾಯ ಅಂದ ಪನೊಂದು ಸ್ಟೇಟ್ your ಮಲ್ಲೆ.
ಕನ್ನಡಕ್ಕ ದೀಪ.
ದಯೆ. ಹಾಯ್ ಮಾತೆರೆಗ್ಲ ನಮಸ್ಕಾರ. ತೂಪುನಂಚಿನ ಮಾತೆ ನಮ್ಮ ಮೋಕೆದ ಬಿನ್ನೆರೆಗ್ಲ ನಮಸ್ಕಾರ. ಇನಿ ನಮ್ಮ ಕರಾವಳಿ ಕಲೋತ್ಸವದ ಯಾನ್ಲ ಅಮ್ಮಲ ಫುಲ್ ರೆಡಿ ಆದ ಬೈದ. ತೂಕಾಲ್ ಪೂಲೈ ಪೋದು ದಾದ ಮಾತ ಉಪ್ಪುಂದು. ಮುರಣಿ ತೂನಾಗ ತೊಟ್ಟಿಲಾವಡ್ದಾಲ ಕನ್ಸ್ಟ್ರಕ್ಷನ್ ಆನ್ ಪ್ರಾಸೆಸ್ ಇತ್ತುಂಡು. ಬಟ್ ಇನಿ ದಾದ ಆತನ್ ಪನ್ನ ಮಾತ ಓಪನ್ ಆತನ. ಬಟ್ ನಮ್ಮ ಪ್ರೋಗ್ರಾಮ್ ತೂದಿಜ್ಜಾಂಡ ಮುರಣಿ. ಸೊ ಇನಿ ನಮ್ಮ ಪ್ರೋಗ್ರಾಮ್ ಮತ್ತ ತೂಕ ಅಂದ್ ಪನೊಂದು ನಿಕುಲ್ ತೂವೊಲಿ ಏತ್ ಶೋಕು ಡೆಕೋರೇಷನ್ ಮಂದೆ. ಒಂಜಿ ತಿಂಗಳು ನಮಕ್ ಫುಲ್ ಗೌಜಿ ಗಮ್ಮತ್ತಂದು ಪನೊಲಿಂದೆ. ನಿಕ್ಲೆ ತೋಜೊಂದು ಪೂ. ವಾವ್. ಸೊ ನಿಕ್ಲೆ ನಡತೋಂದು ಪೋದು ನಮ್ಮ ಪ್ಲೇಸಸ್ ತೋಜ ಒಂದುಲ್ಲ, ಒಲ್ಪ ದಾದ ಉಂಡುಂದು. ನಿಕಲ BC road ದಕಲ್ ವಿಸಿಟ್ ಮನ್ಪ್ಲೆ. BC road ದಕಲ್ ಆಲ್ಮೋಸ್ಟ್ ನಮ್ಮ ಬರ್ಪ. ಸೊ ಕುಡ್ಲ ಮಾತ ಇತ್ತಿನ ನಿಕುಲು ವೀಕೆಂಡ್ ಮಾತ ಇದೇ ಬರೋಲಿ ಇಂದ ಪನೊಂದು ನಿಕುಲು ತೂವೊಲಿ. ಒಂಜಿ ಫೈನಲಿ ಗಾಯ್ಸ್, ನಮ್ಮ ಬೈದ ಮುಲ್ಪ ಉಲೈ ಬತ್ತದಾತನ. ಇತ್ತ ಉಲೈ ಪೋತೂಕ ಇಂಚಿನ ಮಾತ ಉಪ್ಪು ಒಂದು ಸ್ಟೇಟ್. ಓ.
ಬಾರಿ ಇಷ್ಟದ ಪದ್ಯ.
ಇದು ನಮ್ಮ ಡೈರೆಕ್ಟ್ ಪ್ರೋಗ್ರಾಮ್ ತೂಯರಣೆ ಪೋಕ. ಚೂರ್ ಪೊರ್ತಾನಾಗ ರಿಟರ್ನ್ ಇಲ್ಲ ಕೋಡು ಕೆಂಡ.
ಕೇಳ.
ತೂಕ ಓ ಮಾತ ಪ್ರೋಗ್ರಾಮ್ ಉಂಟು.
ಧನ್ಯವಾದ.
ಆಶ್ರಮ ಮಲ್ಪಡು ಪನ್ಪುನ ಕನಸುನು ದೀವಂತ ನಿಖಲ ಮಾತ ಸಾಕಾರ ಬೋಡು. ಇಲ್ಲಿ ಬೀಚ್ ರೋಡ್ ಕೃಷ್ಣಮಾದ ಹೋಟೆಲ್ ದಲ್ಪ ನಮ್ಮ ಒಂಜಿ ಚಿನ್ನರ ಲೋಕ ಸೇವಾ ಸೌಹಾರ್ದ ಪನ್ಪುನ ಬ್ಯಾಂಕಲ್ನ ಪ್ರಾರಂಭ ಅಂತ. ಐಕ ನಿಕುಲು ವ್ಯವಹಾರ ಕೊರಡು. ಐಟ್ ವ್ಯವಹಾರ ಮಲ್ತಾರಂದಾಂಡ ನನಾತ್ ಐತ ಲಾಭಾಂಶ ಪೂರ ಆಶ್ರಮ ಶಾಲೆಗೆ ಉಂಡು. ಡಿವಿಡೆಂಟ್ ಒರಿನ ಈತ ಪರ್ಸೆಂಟ್ ಆಶ್ರಮ ಶಾಲೆಗೆ ಎಂಕುಲು ಕೊರ್ಪುನ ಬೈಲೋಡು ಮಾಡ್ತದ. ಮೊದಲೇ ಸಂಸ್ಥೆದ ನಿರಂತರವಾದ ಈ ಶೋಕದ ಕಾರ್ಯಕ್ರಮ ತುಂಬೋಡುಂದಾಂಡ ನಿಖಲ ಮಾತ ಆಶೀರ್ವಾದ ಪ್ರೋತ್ಸಾಹನ ಕೇಳೊಂದು.
ಗೈಸ್, ಇತ್ತಾಂಡ್ ನನ್ನ ಡಂಗ್ ಡಂಗ್ ಮಂತದಿಲ್ಲ ಕೊಪ್ಪುನದೆ. ಇತ್ತ ನಮ್ಮ ಆಂಡ್ ಪೋದು ಮಾತ ಆಂಡ್ ತೂದು ಮಾತ ಆಂಡ್. ನನ್ನ ಎಂಕ್ಲೆಗ್ ರಡ್ಡ್ ಜನಕ್ಲ ಬಿಗ್ ಬಾಸ್ ಉಂಡು. ಐಕೋಸ್ಕರ ರಪ್ಪ ರಪ್ಪ ಬಲ್ತೊಂದು ಬರೊಂದಿಲ್ಲ. ಇತ್ತೆ ನಮ್ಮ ಫಸ್ಟ್ ಐಸ್ ಕ್ರೀಮ್ ತಿನ್ಕ. ಐಸ್ ಕ್ರೀಮ್ ತಿಂದು ಬೊಕ್ಕ ಅನಗ ನಮ್ಮ ಸೀದಾ ಇಲ್ಲಾಗ. Uncle, ice cream Google Pay ಉಂಟಾ? ಫೈನಲಿ ನಮ್ಮ ಅಂಕಲ್ ಗೂಗಲ್ ಪೇ ಎಲ್ಲ ಮಂತೇರು. ಆ ಇಜಿನ ಮುರಣಿ ಗೂಗಲ್ ಪೇ ಇಜ್ಜಾಂಡ್. ಎಂಕೋಸ್ಕರ ಅಂದು ಪೇ ಪಂಡಿತ್ ಅಂಕಲ್ಡ. ಅದೇ ಅಂಕಲ್ ಡಾಲ್. ಹಾ, ಒಂಜಿ ಡಾಲಿ, ಒಂಜಿ ಚೊಕೊಬಾರ್. ಸೊ ಇತ್ತೆ ಶೋಕ್ ಮಂತಿಂದು ಬೊಕ್ಕ ಅನಗ ಡಾಲ್ ನಾನೊಂಜಿ ಡಾಲಿ ಕೊರ್ಲೆ. ರಡ್ಡ್ ಡಾಲಿ ಚೊಕೊಬಾರ್. ಮುರ ನೆಟೇಜ್ ಬಣ್ಣತಿ ಹೆಂಗ್ ಗೊತ್ತಿಜ್ಜಿ. ಯಾನೊಂಜಿ ಚೊಕೊಬಾರ್ ತೊಂಡೆ ಗೊತ್ತಿಜ್ಜಿ. I don't know. Dolly ಗೊತ್ತಿಜ್ಜಿ ಅಂತದು. ಉಪ್ಪಾಡಿ ಯಾನೆ ತಿನ್ಪೆ. ಓ ಹಾ, ಇರೆಗೆ. ಹಾ, ಸರಿ ಅಂಕಲ್, thank you. ನನ್ನ ಪೋಯಿ ನನ್ನ ಅಮ್ಮ ತೋಜೊಂದು ಚೆರುವಲ್ಲಿ ಅಮ್ಮ ಎರಡನ ಪಾತ್ರ ಒಂದುಲ್ಲೇರು. ಮುರಣಿ ಒಂಜಿ ಡೈಲಾಗ್ ಹಾಕೊಂಡು ಒತ್ತಿ ಪೊಡ್ಜೋವು ತುಕಾನ್ ಎತ್ತುಲದಿಲೆ. ಮುರಣಿ ಒಂಜಿ ಪೊರ್ಜೋವು ಡೈಲಾಗ್ ಹಾಕೊಂಡು ಗಾಯ್ಸ್. ದಾದಾನ್ ಪಂಡ ಎಂಕ್ ಕ್ಯೂಕ್ ಬರ್ಬರ್ಚಿ ಎಂಕ್ ಡಾಲಿ ಬೋರ್ಡು. ಗೈಸ್, ಎಲ್ಲ ಮಲ್ಲ ಶೋಕ್ ಮಂತ್ ಚೊಕ್ ಬರ್ತೀನೊಂದಿಲ್ಲ. ಗಂಟೆ ಒರ್ಮ ಕಾಲಾಂಡು. ಇತ್ತೆ ಶೋಕ್ ಮಂದಿ ಎಂಕ್ಲು ಬಿಗ್ ಬಾಸ್ ತೂಪುನು ಒಂಜೇ ರೀಸನ್ಗ್, ಪ್ರತಾಪ್ಗ್. ಗೈಸ್, ಅವರ ಅಲ್ಪ ಕಡಪು ಮುಲ್ಪ ಕಡಪು ಉಂದು ಪನೊಂದುಲ್ಲೆರ್. ಶೋಕ್ ಮಂದಿ ಸ್ಕೂಟಿ ಕನ್ನದ ಏನಿದೆ ಮುಟ್ಟ ಅಂಚ ಜಲ ಜನಲಿಜ್ಜಾಂಡ್ ಮೇರೆ ಪೋಡಿಗೆ ಐತಿದೆ. ಮಸ್ತ್ ಟೇಸ್ಟ್ ಉಂಡು. ವಾವ್, ನನ್ನ ಫೇವ್ರೆಟ್ ಡಾಲಿ. ತುಕಾವು ಟೇಸ್ಟ್. ಶೋಕ್ ಉಂಡೆ.